ಅಭಿವೃದ್ಧಿ ಅಂತ ಬಂದಾಗ ಒಂದು ಮಾರ್ಕೆಟ್ಗೆ ಹೋಗಿ ಒಂದು ಕೊತ್ತಂಬರಿ ತಗೊಂಡ್ರೆ QR code ಕೊಡ್ತಾರೆ ಇವತ್ತಿಗೆ. ಅದೇ ಬಿಟ್ಟಿ ಭಾಗ್ಯ ಕೊಟ್ಟು ಎಷ್ಟು ಜನ ಹಿಂದೂ ಹೆಣ್ಮಕ್ಳುಗಳು ಆ ಬಸ್ನಲ್ಲಿ ಹೋಗಿ ಒಡೆದಾಡಿ ಬಡ್ದಾಡಿ ಮಾನ ಮರ್ಯಾದೆಗಳು ಕಳ್ಕೊಂಡು ಬೀದಿಗೆ ನಿಲ್ಸಿದ್ದಾರೆ.
ಮೊದಲನೇದಾಗಿ ನಮ್ಮ ಮಿತ್ರರು ನಮ್ಮ ಚಂದ್ರಶೇಖರ್ ಬಿಜೆಪಿ ವಕ್ತಾರ ಹೇಳ್ತಾ ಇದ್ರು, ಬಿಜೆಪಿ ಅವರು ಡೆವಲಪ್ಮೆಂಟು, ಮೋದಿ ಅವರು ಡೆವಲಪ್ಮೆಂಟ್ ಅಂತ. ಸ್ವಾಮಿ, ಮೋದಿ ಅವರು ಡೆವಲಪ್ಮೆಂಟ್ ಆಗಿದ್ದಿದ್ರೆ 3500 ಕೋಟಿ ತೆಗೆದುಕೊಂಡಂತ ನಮ್ಮ ನಿಮ್ಮೆಲ್ಲರೂ ತೆಗೆದುಕೊಂಡಂತ ರಾಮ ಮಂದಿರ ಯಾಕೆ ಸೋರ್ತಾ ಇದೆ? ಮೊದಲನೇದು. ಎರಡನೇದು, ರಾಮ ಮಂದಿರದ ದೇವಸ್ಥಾನದ ಮುಂದೆ ಇರೋ ರಸ್ತೆ ಗುಂಡಿ ಬಿದ್ದಿದೆ.
ಪೂರಿ ಅವ್ರ ರೀ ಕಾಮಿಡಿ ಮಾಡಕ್ ಬಂದವ್ರ, ಮಾತಾಡಕ್ ಬಂದವ್ರೇನ್ರಿ?
ಪ್ಲೀಸ್ ಒಂದ್ ನಿಮಿಷ ಸ್ಮಿತಾ, ಒಂದ್ ನಿಮಿಷ ಪ್ಲೀಸ್.
ಕಾಮಿಡಿ ಮಾಡಕ್ ಬಂದವ್ರ ರೀ? ಕಾಮಿಡಿ ಮಾಡಿದ್ರೆ ಪಪ್ಪು ಅಂತಾರೆ ನಿಮ್ಮನ್ನು.
ಅದು ವಾಯ್ಸ್ ಕ್ಯಾಚ್ ಆಗಲ್ಲ, ನೀವು ಮಾತಾಡಿ.
ರಾಮ ಮಂದಿರದ ರಸ್ತೆ ದೇವಸ್ಥಾನದ ಮುಂದೆ ಇರೋ ರೋಡ್ ಗುಂಡಿ ಬಿದ್ದಿದೆ. ಎರಡನೇದು, ದೇಶದಲ್ಲಿರ್ತಕ್ಕಂಥ ಇಂದಿರಾ ಗಾಂಧಿ ಏರ್ಪೋರ್ಟ್, ಡೆಲ್ಲಿಲಿ ಇರ್ತಕ್ಕಂಥ ಏರ್ಪೋರ್ಟ್, ಒಂದ್ ನಿಮಿಷ ಇರಿಮ್ಮ ಪ್ಲೀಸ್. ದೇಶದಲ್ಲಿರ್ತಕ್ಕಂಥ ಏರ್ಪೋರ್ಟ್ಗಳು 4 ಏರ್ಪೋರ್ಟ್ಗಳು ಬಿದ್ದೋಗಿದ್ದು ಇದೇ ಮೋದಿ ಕಟ್ಟಿದ್ದು, ಇವರೇ ಮೋದಿ ಇನಾಗ್ರೇಟ್ ಮಾಡಿದ್ದು. ಆ ಬ್ರಿಡ್ಜ್ ಅಲ್ಲಿ ಹೋಗ್ಬಿಟ್ಟು ಇವತ್ತು ಅಂಡರ್ ಪಾಸ್ ಅಲ್ಲಿ, ಡೆಲ್ಲಿ ಅಂಡರ್ ಪಾಸ್ ಅಲ್ಲಿ ಏನಾಗ್ತಾ ಇದೆ, ಬೋಟ್ ಹಾಕೊಂಡು ಹೋಗ್ತಾವ್ರೆ ಜನಗಳು, ನಡ್ಕೊಂಡು ಹೋಗೋದ್ಬಿಟ್ಟು ಬೋಟ್ ಅಲ್ಲಿ ಹೋಗ್ತಾವ್ರೆ.
ಕೊಡಿ ಸ್ಮಿತಾ.
ರಜಾಕ್ ಬಂದೆ.
ಆಮೇಲೆ ಒಂದ್ ನಿಮಿಷ ಸ್ಮಿತಾ ಪ್ಲೀಸ್, ಅಲ್ಲ ಪ್ಲೀಸ್.
ರಜಾಕ್ quick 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 quick.
ನಾಲ್ಕನೇದು ಕೇವಲ ಒಂದ್ ನಿಮಿಷ, ಕೇವಲ 15 ದಿನದಲ್ಲಿ 15 ಬ್ರಿಡ್ಜ್ಗಳು ಇಡೀ ದೇಶದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಬಿದ್ದೋಗಿದಾವೆ. ಇದೇ Bengaluru Mysuru
Razak
ಏ ಇಲ್ಲ ಇಲ್ಲ,
ರಸ್ತೆ, ಇದೇ ಬೆಂಗಳೂರು ಮೈಸೂರು ರಸ್ತೆ
Razak
let me complete for 10 seconds.
ನೀರಲ್ಲಿ ಮುಳುಗೋಗಿದಾವೆ ವೆಹಿಕಲ್ಗಳು.
Smita ಅವರು,
ಇದು ಬಿಜೆಪಿಯ ಡೆವಲಪ್ಮೆಂಟ್.
Smita,
ಇದು ನಾಚಿಕೆ ಆಗ್ಬೇಕು ಇವ್ರಿಗೆ.
ಆಯ್ತು ಸರ್, ಆಯ್ತು. ರಜಾಕ್ ಜಿ.
ಮೇಡಮ್, ನೀವು ಆಡಿಯನ್ಸಿಗೆ ಒಂದು ಪ್ರಶ್ನೆ ಕೇಳಿದ್ರಿ, ಈ ಸಲ ನೀವು ವೋಟ್ ಕೊಟ್ರಲ್ಲ, ಅದು ಅಭಿವೃದ್ಧಿ ಕೊಟ್ರ ಇಲ್ಲ ಧರ್ಮಕ್ಕೆ ಕೊಟ್ರ ಅಂತ.
ಆ ಕಡೆ ವಕ್ತಾರರು ಮಾತಾಡ್ಬೇಕಾರೆ
ಎಲ್ಲರೂ ಉತ್ತರ ಕೊಟ್ಟಿದ್ದು ಏನು ಅಂತ ಹೇಳಿದ್ರೆ, ನಾವು ಅಭಿವೃದ್ಧಿಗೋಸ್ಕರ ನಾವು ಮತ ಕೊಟ್ರಿ.
ಹೌದು,
ಆದ್ರೆ ಡಬಲ್ ಸ್ಟ್ಯಾಂಡರ್ಡ್ ನೋಡಿ, ಮೋದಿಗಿಂತ ದೊಡ್ಡ ನಾಯಕ ಯಾರು ಇಲ್ಲ.
ಅವರ ಅಭಿಪ್ರಾಯ, ಜನರ ಅಭಿಪ್ರಾಯ.
ಮೋದಿನ ಇರ್ಲಿ ಇರ್ಲಿ, ಒಂದ್ ನಿಮಿಷ ಮ್ಯಾಮ್, ಇರ್ರಿ ಮ್ಯಾಮ್ ಪ್ಲೀಸ್.
ಹಾ, ಹೇಳಿ ಹೇಳಿ ಹೇಳಿ.
ನಾನು ಹೇಳ್ತಿರೋದು, ಮೋದಿಯವರೇ ಮಾಡಿದ ಒಂದು ರೂಲ್ ಪ್ರಕಾರ ರಿಟೈರ್ಮೆಂಟ್ ಹತ್ರ ಬಂದಿದೆ.
ಕರೆಕ್ಟ್ ಕರೆಕ್ಟ್.
ಇವಾಗ ಮೋದಿ ಅವರು ರಿಟೈರ್ ಆಗಬೇಕು.
ಅದೇನು ರೂಲ್ ಇಲ್ಲ, ರೂಲ್ ಇಲ್ಲ ನಿಮ್ಮ ಪಕ್ಷದಲ್ಲಿ.
ಕೇಳಿ ಒಂದು ನಿಮಿಷ, ಯಾವತ್ತಿಗೂ ಕೂಡ ಸ್ಲೋಗನ್ಸ್ ಅಲ್ಲಿ, ಕ್ಯಾಪ್ಷನ್ಸ್ ಅಲ್ಲಿ ಬಿಜೆಪಿ ಒಳ್ಳೆ ಒಳ್ಳೆ ಸ್ಲೋಗನ್ಸ್ ಹೇಳ್ತು.
54 ವರ್ಷ ಇನ್ನ ಯುವಕ ಅಂತ, ಯುವಕ rahul gandhi.
ಅಚ್ಚೇ ದಿನ್ ಆನೆ ವಾಲೆ ಹೈ ಅಂತ ಹೇಳ್ಬಿಟ್ಟು 2014ರಲ್ಲಿ ಹೇಳಿದ್ದು. ಇವತ್ತಿಗೂ ಕೂಡ ಯುವಕರಿಗೆ ಉದ್ಯೋಗ ಕೊಡಕ್ ಸಾಧ್ಯವಾಗಿಲ್ಲ.
ಓ ಹೈವೇಸು, ಏರ್ಪೋರ್ಟು, ಏರ್ಸು.
ಇವತ್ತಿಗೂ ಕೂಡ ಕಾಶ್ಮೀರ ಪಂಡಿತರನ್ನ ವಾಪಸ್ ಕಾಶ್ಮೀರಲ್ಲಿ ಕೊಡಕ್ಕೆ ಸಾಧ್ಯವಾಗಿರ್ಲಿಲ್ಲ.
ಚಂದ್ರಶೇಖರ್
ಇವರು ಕಪ್ಪು ಹಣ ತರ್ತೀವಿ, ವಿದೇಶದಿಂದ ಕಪ್ಪು ಹಣ ತರ್ತೀವಿ
ಚಂದ್ರಶೇಖರ್
ಅಲ್ಲಲ್ಲ,
ಅಂತ ಹೇಳಿದ್ರು.
ಅಭಿವೃದ್ಧಿ ಅಭಿವೃದ್ಧಿ ಆಯ್ತು ಸರ್, ಆಯ್ತು ಸರ್,
ಕಪ್ಪು ಹಣ ತರಕ್ಕೆ ಸಾಧ್ಯ ಆಗಿಲ್ಲ. ಬರೀ ಮಾತುಗಳು, ಕ್ಯಾಪ್ಷನ್ಗಳು.
ಡನ್.
ಬಿಜೆಪಿ ಕೆಲಸ ಮಾಡಕ್ ಬಂದಾಗ
ಅಭಿವೃದ್ಧಿ ವಿಚಾರದಲ್ಲಿ ಮಾತನಾಡ್ಲಿಕ್ಕೆ ಅಂಶಗಳು ಕಮ್ಮಿ ಆದಾಗ ಧರ್ಮ ಅನ್ನೋ ಕವರನ್ನ ಬಳಸ್ಕೊಂಡ್ರು ಮೋದಿ.
ನಾನು ಅಲ್ಲಲ್ಲ,
ಉತ್ತರ ಕೊಡಿ.
ಇವರು ನನ್ನ ಕಾಂಗ್ರೆಸ್ನ ವಕ್ತಾರರಾದಂಥ ರಘು ದೊಡ್ಡೇರಿ ಮಾತಾಡ್ಬೇಕಾದ್ರೆ ಒಂದ್ ವಿಷಯ ಕನ್ಫರ್ಮ್ ಆಯ್ತು, ಕಾಂಗ್ರೆಸ್ ಅಲ್ಲಿ ಒಬ್ಬರಲ್ಲ ಪಪ್ಪು ಇರೋದು, ಇಬ್ರು ಅಂತೇಳಿ ಕಾಮಿಡಿ ಮಾಡ್ಕೊಳಕ್ಕೆ ಒಂದು ನೋಡಿ, ನಾ ಮೊದ್ಲಿಂದನೂ
ವಿಷಯಕ್ಕೆ ಬನ್ನಿ ಸರ್, ವಿಷಯಕ್ಕೆ ಬನ್ನಿ. ಚಂದ್ರಶೇಖರ್ ಸರ್, ವಿಷಯಕ್ಕೆ ಬನ್ನಿ.
ಮ್ಯಾಮ್, This is not fair.
Development
ಇಲ್ಲ ಇಲ್ಲ ಇಲ್ಲ,
ಸ್ಮಿತಾ
ಇವನನ್ನ
ಚಂದ್ರಶೇಖರ್ ಜಿ,
ಪ್ಲೀಸ್, ಈಗ ಒಂದ್
ಕರೀತಾರೆ, ನೀವ್ ಯಾಕೆ
ಚಂದ್ರಶೇಖರ್ ಜಿ, ನಾನು ಮತ್ತೆ
ನಿಮಿಷ ಸ್ಮಿತಾ,
ಕರಿತೀರಿ ಅಂತ.
ಮತ್ತೆ ಹೇಳ್ತಾ ಇದ್ದೀನಿ, this is not good,
ಅಲ್ಲ ರೀ, ಮಾತಾಡ್ಬೇಕು ನಂಗೆ
ಭಾಷೆಯನ್ನ ನಾನು ಉಪಯೋಗಿಸುವಾಗ
this is not good.
ಇಲ್ಲ,
ಅನ್ಸೋಬೇಡವಾ?
ಇಲ್ಲ, ನೀವು
ಒಂದ್ಸಲ
ಬಾಯಿ ಮೇಲೆ
ನೋಡಿ,
ಅಂದ್ರೆ ಅಕ್ಸೆಪ್ಟ್ ಮಾಡ್ಬೋದು,
ಮಾತಾಡೋದ ಅಲ್ಲ, ಸ್ವಲ್ಪ ತಲೆ
ವಿಷಯಕ್ಕೆ ಸೀಮಿತ. ಈಗ
ಪ್ರತಿ ಸಲ ಅಂದ್ರೆ
ಬೇಡವಾ ಅವ್ರಿಗೆ? ಬಾಯಿ
ಅವ್ರು ನಿಮ್ಮನ್ನ ಪರ್ಸನಲ್,
ಇದು
ಮೇಲೆ ಮಾತಾಡೋದಕ್ಕೆ ವೇದಿಕೆನ
ಓಕೆ
ಒಂದ್ ನಿಮಿಷ,
ಇದು?
ಸ್ಮಿತಾ,
ಕಿರ್ಚಬೇಡಿ, ಕಿರ್ಚಬೇಡಿ.
ಇಲ್ಲ ಇಲ್ಲ
ಓಕೆ. ಇದೇ ಬಿಜೆಪಿ ಅವರು ಮಾನ್ಯ rahul gandhi ಅವರನ್ನ ಪಪ್ಪು ಅಂತ ಕರೆದ ನಂತರ ಕೇಂದ್ರದ 25 ಸಚಿವರು ಅದೇ ಕೇವಲ ಒಬ್ಬ ವ್ಯಕ್ತಿ ವಿರುದ್ಧ ಹೋದ್ರು ಅಂದ್ರೆ ಅವರ ಶಕ್ತಿ ಎಷ್ಟು ಅಂತ ಗೊತ್ತಾಯ್ತದೆ.
ಆಯ್ತು, ಚಂದ್ರಶೇಖರ್ ಅವ್ರ ಹತ್ರ, ಚಂದ್ರಶೇಖರ್ ಅವ್ರ ಹತ್ರ
ಒಂದು ನಿಮಿಷ, let me answer. ಒಂದೇ, rahul gandhi ಅವ್ರನ್ನ ಚಂದ್ರಶೇಖರ್ ಎಲ್ಲ ಪಪ್ಪು ಅಂದಿದ್ದು parliament ಅಲ್ಲಿ ಅವರೇ
ಅವ್ರ ವಿರೋಧ ಮಾಡಕ್ 25
ವಿಷಯಕ್ಕೆ ಬನ್ನಿ. ನಾನು ಪ್ರಶ್ನೆ ಕೇಳಿದ್ದೇನೆ,
ಹೇಳ್ಕೊಂಡಿದ್ದು ಮೈ ಪಪ್ಪು
ಸಚಿವರು, ಕೇವಲ ಒಬ್ಬರೇ ಒಬ್ಬರು rahul gandhiಗೆ.
ನಾನು ಪ್ರಶ್ನೆ ಕೇಳಿದ್ದೇನೆ,
ಅದು rahul gandhi
2018ರಲ್ಲಿ parliament ಅಲ್ಲಿ
ನಾನು ಪ್ರಶ್ನೆ ಕೇಳಿದ್ದೇನೆ,
ಅವರ ಶಕ್ತಿ,
ಹೇಳಿದ್ದು ಮೈ ಪಪ್ಪು
ನಾನು
ಅದು rahul gandhi ಅವರ ಶಕ್ತಿ,
ಅಂತ ಅವ್ರು ಹೇಳ್ಕೊಂಡಿದ್ದು, ನಾನು ಹೇಳಿದ್ದಲ್ಲ.
ಪ್ರಶ್ನೆ ಕೇಳಿದ್ದೇನೆ, ಪ್ರಶ್ನೆಗೆ ಉತ್ತರ ಕೊಡಿ
ಅದು rahul gandhi ಅವರ ಯೋಗ್ಯತೆ.
ಮೊದಲನೇದು 1967ರಿಂದ ಇಲ್ಲಿವರೆಗೂ 67 ಸರ್ಕಾರಗಳು ಬಂದಾಗಿದ್ದಾವೆ.
ಚಂದ್ರಶೇಖರ್ ಅವರು.
ಆ 67 ಸರ್ಕಾರಗಳ ಆವರೇಜ್ ಟೈಮ್ ಎಷ್ಟು ಅಂದ್ರೆ ಬರೀ 28 ತಿಂಗಳು. ಮೋದಿ ಅವರು 2 5 ವರ್ಷ ಕಂಪ್ಲೀಟ್ ಮಾಡಿ ಮೂರನೇ 5 ವರ್ಷಕ್ಕೆ ಥಂಪಿಂಗ್ ಮೆಜಾರಿಟಿ ಹೋಗಿದ್ದಾರೆ.
Last section, Debate ನ ಕಡೆಯ ಭಾಗ, ಡಿಬೇಟ್ ನ ಕಡೆಯ ಭಾಗ.
We went with NDA. ಜನ 100 ಸೀಟ್ ಯೋಗ್ಯತೆ ಇಲ್ಲ, 99, 99 ಔಟ್ ಆಫ್ 543, 199 ಅಲ್ಲ, 543ಕ್ಕೆ 99.
ಆಯ್ತು ಆಯ್ತು, ಬಂದೆ ಬಂದೆ, ಅರ್ಥ ಆಯ್ತು ಸರ್. ಮೋದಿ ಕೂಡ ಹೇಳಿದ್ರು, ದಯವಿಟ್ಟು ಸಹಕರಿಸಿ.